ಎಲ್ಲರಿಗೂ ನಮಸ್ಕಾರ. ಕಾಲ್ವೆಹಳ್ಳಿಯ ಗ್ರಾಮಸ್ಥರಿಗೆ ಮತ್ತು ವಿಶೇಷವಾಗಿ ಸೂಲಗಿತ್ತಿ ತಳಕಿನ ತಿಮ್ಮಕ್ಕ ಅವರಿಗೆ ಮತ್ತು ಅವರನ್ನು ಪಾಲನೆ ಪೋಷಣೆ ಮಾಡ್ತಾ ಇರುವಂತಹ ಪಾಲಕ ಅವರಿಗೆ ಮತ್ತು ಅದರೊಟ್ಟಿಗೆ ಗೋಸೇವೆಯನ್ನು ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ಒಂದು ಸೇವಾ ಬದ್ಧತೆಯಿಂದ ಮಾಡ್ಕೊ ಬಂದಿರುವಂತಹ ಪಾರ್ವತಮ್ಮ ಅವರಿಗೆ ಮತ್ತು ಚಳ್ಳಕೆರೆಯಿಂದ ಬಂದಿರುವಂತಹ ನನ್ನ ಎಲ್ಲ ಆತ್ಮೀಯ ಸದ್ಭಕ್ತರಿಗೆ ನಾನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಇವತ್ತಿನ ಕಾರ್ಯಕ್ರಮ ತುಂಬ ಅಮೋಘವಾದ ಕಾರ್ಯಕ್ರಮ, ಇತಿಹಾಸದಲ್ಲಿ ಚರಿತ್ರೆಯಲ್ಲಿ ಉಳಿಯುವಂಥ ಕಾರ್ಯಕ್ರಮ. ಭಾರತದ ಆದರ್ಶಗಳು ಅಂತಂದ್ರೆ ಸೇವೆ ಮತ್ತು ತ್ಯಾಗ ಅಂತ. ಸೇವೆ ಮತ್ತು ತ್ಯಾಗದ ಮೂಲಕ ನಾವು ಆಧ್ಯಾತ್ಮಿಕತೆಯ ಒಂದು ಮೇರು ಶಿಖರವನ್ನು ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ರಾಮಕೃಷ್ಣ ಮಠ ಮಿಷನ್ನ ಮುಖ್ಯ ಉದ್ದೇಶನೇ ಆತ್ಮಾನೋ ಮೋಕ್ಷಾರ್ಥಂ ಜಗದಿತಾಯ ಚ ಅಂತ. ಅಂದ್ರೆ ಆತ್ಮ ಮೋಕ್ಷದ ಕಡೆಗೆ ಗಮನ ಕೊಡ್ತಾ ಅದರೊಟ್ಟಿಗೆ ಜಗತ್ತಿನ ಹಿತದ ಕಡೆಗೂ ಸಹ ಗಮನ ಕೊಡಬೇಕು ಅಂತ ನಮ್ಮ ರಾಮಕೃಷ್ಣ ಮಠ ಮಿಷನ್ ಹೇಳುತ್ತೆ. ಆ ನಿಟ್ಟಿನಲ್ಲಿ ಚಳ್ಳಕೆರೆಯಲ್ಲಿ ಸಹ ಶಾರದಾಶ್ರಮ ಆರಂಭ ಆಗಿದೆ. ಕಳೆದ 16 ವರ್ಷಗಳಿಂದ ಹಲವಾರು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಕಾಲ್ವೆಹಳ್ಳಿಯಲ್ಲಿ ಈ ಥರದ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಾವು ಆರಂಭ ಮಾಡಿದ್ದೇವೆ. ನಾನು ಹೋದ ವಾರ ನೆಲಗತ್ನಟ್ಟಿಯಲ್ಲಿ ನಮ್ಮ ಹಲವಾರು ಭಕ್ತರು ಕರ್ಕೊಂಡು ಹೋಗಿ ಅಲ್ಲಿ ಒಂದು ಲೋಡ್ ಹುಲ್ ಕೊಟ್ಟು ಬಂದ್ವಿ ಹಸುಗಳಿಗೆ. ಅದ್ರ ಮುಂದುವರೆದ ಭಾಗವಾಗಿ ಪತ್ರಿಕೆಗೆ ಹಾಕಬೇಕು ಅಂತ ನಮ್ಮ ಕನ್ನಡಪ್ರಭ, ಪ್ರಜಾಪ್ರಗತಿ ಮತ್ತೆ ಉದಯವಾಣಿ ಈ ಥರ ಹಲವಾರು ಪತ್ರಿಕೆಯಲ್ಲಿ ಸೇವೆ ಮಾಡ್ತಾ ಇರುವಂತಹ ಕೆಲಸವನ್ನು ಸಲ್ಲಿಸ್ತಿರುವಂತಹ ವೀರೇಶ್ ಅಣ್ಣವರು ಒಂದು ಮಾತು ಹೇಳಿದ್ರು. ಈ ಥರ ಕಾಲುವೆಹಳ್ಳಿಯಲ್ಲಿ ಈ ಥರ ಅಜ್ಜಿ ಒಬ್ರು ಇದ್ದಾರೆ, ಸೂಲ್ಗಿತ್ತಿ ತಿಮ್ಮಕ್ಕ ಅಂತ. ಅವರು ಸಾಕಷ್ಟು ಜನಕ್ಕೆ ಹೆಣ್ಮಕ್ಳಿಗೆ ಹೆರಿಗೆ ಮಾಡಿಸಿದ್ದಾರೆ, ಒಂದು ಒಳ್ಳೆಯ ಸೇವೆಯನ್ನು ಮಾಡಿದ್ದಾರೆ, ಅಂದರೆ ನಿಸ್ವಾರ್ಥವಾದ ಸೇವೆಯನ್ನು ಮಾಡಿದ್ದಾರೆ. ಅವ್ರಿಗೆ ಇರ್ಲಿಕ್ಕೆ ಒಂದು ಮನೆ ಸಮೇತ ಇಲ್ಲ, ತುಂಬ ಸೋರುತ್ತೆ. ಮತ್ತು ಅವ್ರಿಗೆ ಸರ್ಕಾರದ ಯಾವ ಸೌಲಭ್ಯಗಳು ಅಷ್ಟು ಮಟ್ಟಿಗೆ ಪರಿಣಾಮಕಾರಿಯಾಗಿ ತಲುಪ್ತಾ ಇಲ್ಲ ಅಂತ ತನ್ಮೂಲಕ ಇವತ್ತು ಇಷ್ಟೊಂದೆಲ್ಲ ಚಟುವಟಿಕೆಗಳು ನಡೀತಾ ಇದೆ. ಹಾಗಾಗಿ ಇಂತಹ ಕಾರ್ಯಕ್ರಮಕ್ಕೆ ನಾನು ಎಲ್ಲರನ್ನು ಪ್ರೀತಿಪೂರ್ವಕವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ನಮ್ಮ ಆತ್ಮೀಯ ಸದ್ಭಕ್ತರಾದ ಶ್ರೀಮತಿ ಮೋಹಿನಿ ಸತ್ಯನಾರಾಯಣ ಅವರು ಅವ್ರದ್ದು ಇರಿಗೇಷನ್ ಇಟ್ಕೊಂಡು ಅದರೊಟ್ಟಿಗೆ ಸಮಾಜ ಸೇವೆಯನ್ನು ಸಾಕಷ್ಟು ಮಾಡ್ತಾ ಇದ್ದಾರೆ. ವೃತ್ತಿಯಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಾ ಅದ್ರ ಮೂಲಕ ಸಮಾಜಕ್ಕೂ ಹಲವಾರು ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಎಲ್ಲ ಆಧ್ಯಾತ್ಮಿಕ ಸಂಸ್ಥೆಗಳೊಟ್ಟಿಗೆ ಸಂಪರ್ಕ ಇಟ್ಕೊಂಡಿದ್ದಾರೆ ಮೋಹಿನಿ ಅಮ್ಮವರು. ಅವರು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಪ್ರಾರ್ಥನೆ ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೀಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ.
ಮಂಗಳಚರಣ ಗಜಾನನ ಗಜವದನ ಶುಭಾನನ ಮಂಗಳಚರಣ ಗಜಾನನ ಏಕದಂತಾಯ ವಕ್ರತುಂಡಾಯ ಏಕದಂತ ತನಯ ಗಜಾನನ ಗೌರಿ ತನಯ ಗಜಾನನ ಮಂಗಳ ಗಜವದನ ಶುಭಾನನ ನಾಯಕ ಬುದ್ಧಿ ಪ್ರದಾಯಕ ವಿದ್ಯಾದಾಯಕ ಬುದ್ಧಿ ಪ್ರದಾಯಕ ಈಶ್ವರ ತನಯ ಗಜಾನನ ಮಂಗಳ ಶರಣ ಗಜಾನನ ಗಜವದನ ಶುಭಾನನ ಶುಭಾನನ ಶುಭಾನನ.
ಪ್ರಾರ್ಥನೆಯನ್ನು ಮಾಡಿದಂತಹ ಶ್ರೀಮತಿ ಮೋಹಿನಿ ಸತ್ಯನಾರಾಯಣ ಅವರಿಗೆ ಧನ್ಯವಾದಗಳು, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಕಾರ್ಯಕ್ರಮ ಇದು ಎಲ್ಲರಿಗೂ ಅದು ಲಭ್ಯ ಆಗೋದಿಲ್ಲ. ಏನೋ ಒಂದು ಇತ್ತು ಮಾಡಿದ್ರು ಪಾಪ, 3 ವರ್ಷದಿಂದ ಸತತವಾಗಿ ಹೆರಿಗೆ ಪ್ರಯತ್ನ ಮಾಡಿ ಇದು ಮಾಡಿದ್ದಾರೆ. ನಮ್ಮ ಪಾರ್ವತಿ ಅಷ್ಟೇ, ಅವಳಿಗೆ ಬೇರೆ ಯಾವುದೇ ಹವ್ಯಾಸ ಇಲ್ಲ, ಬರೀ ದನಗಳನ್ನು ನೋಡ್ಕೊಳ್ಳೋದೇ ಅವಳಿಗೆ ಕೆಲಸ. ಬೇರೆ ಅವಳಿಗೆ ಊಟ ಆಗಲಿ ತಿಂಡಿ ಆಗಲಿ ಏನೂ ಬೇಕಾಗಿಲ್ಲ. ಕೈಯಾಗ ಒಂದು ಮುದ್ದೆ ಹಿಡ್ಕೊಂತಾಳೆ, ಹೋಗ್ತಾಳೆ ಸಾಮಾಜಿಕವಾಗಿ. ಅಲ್ಲೇ ದಾರಿಗೆ ತಿನ್ಕೊಂಡು ಒಂದು ನಾಲ್ಕು ನಾಯಿ ಇರ್ತವೆ ಅವಳ ಹತ್ರ ಯಾವಾಗಲೂ. ಆ ನಾಯಿಗಳಿಗೆ ಅರ್ಧ ಅರ್ಧ ಹಾಲು ನಾಯಿಗಳಿಗೆ ಹಾಕ್ತಾಳೆ, ಅರ್ಧ ಅವಳು ತಿಂದು ಈ ಜೀವನ ಮಾಡ್ತಾಳೆ. ಅದು ನಿಜವಾಗ್ಲೂ ನೋಡ್ಬೇಕಂದ್ರೆ ನಮ್ಗೆ ತುಂಬ ಸಂತೋಷ ಆಗುತ್ತೆ. ಈಗಿನ ಕಾಲದಲ್ಲಿ 4-5 ಹಸು ಸಾಕೋದೇ ಭಾಳ ಕಷ್ಟ. ಅಂಥದ್ದು 75 ಹಸುಗಳು ಇವತ್ತು ಆಲ್ರೆಡಿ ಇದಾವೆ ಅವ್ರ ಹತ್ರ. ತುಂಬ ಗರ್ವದಿಂದ ಹೇಳ್ಕೊಳ್ತೀವಿ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಒಂದೇ, ಈ ಜರ್ಸಿ ಹಸುಗಳಿದಾವಲ್ಲ, ಅದರ ಗಂಡು ಕರುಗಳನ್ನ ಒಂದು ತಿಂಗಳಲ್ಲೇ ಮಾರಿಬಿಡ್ತವೆ ಕಟ್ಟಿಗೆಗೆ. ಅದನ್ನು ದಯವಿಟ್ಟು ನೀವು ಅವಾಯ್ಡ್ ಮಾಡಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ಕೇಳಿ.
ಗೀತ ನುಡಿಗಳನ್ನು ಹಾಡಿದಂತಹ ಕಾಲುವೆಹಳ್ಳಿಯ ಹಿರಿಯರು ಆದಂತಹ ಪೂಜ್ಯರಾದಂತಹ ನೀಲಕಂಠ ಶೆಟ್ಟಿ ಅಣ್ಣವರಿಗೆ ಧನ್ಯವಾದಗಳು, ಕೃತಜ್ಞತೆಗಳನ್ನು ತಿಳಿಸ್ತೇನೆ. ಇದೀಗ ತಾನೇ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ರೈತ ಮುಖಂಡರಾದಂತಹ KP Bhutanna ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಅವರು ಒಂದೆರಡು ಮಾತನ್ನು ಹಾಡಬೇಕಾಗಿ ಕೇಳ್ಕೊಳ್ತೇನೆ.
ಯಾವ್ದ್ರ ಬಗ್ಗೆ ಹೇಳು.
ಮತ್ತೆ ಇವರು
ಇಲ್ಲಿ ಒತ್ತಬೇಕು, ಈ ಬಟನ್ ಒತ್ತಬೇಕು. ಆಫ್ ಮಾಡ್ಬೇಕಂದ್ರೆ ಇದೆ.
ಗಮನ ಸೆಳೆದಂಥ
ನೋಡ್ರಿ, ಈಗ ಆನ್ ಆಗಿದೆ. ಎರಡು ಚಿಕ್ಕಿ ಬರುತ್ತೆ.
ನಮ್ಮ ಊರಿನ ಗ್ರಾಮದ ಮಹಿಳೆಯರು ಇಡೀ ಶಾಸಕಾಂಗದಲ್ಲಿ, ವಿಧಾನಸೌಧದಲ್ಲಿ ಹೆಸರನ್ನು ತಗೊಂಡ್ಬಂದರು. ಅವ್ರು ಎಂತಹ ಒಂದು ಸಾಧನೆಯನ್ನು ಮಾಡಿದರು ಅಂತಂದರೆ, ತಳಕಿನ ತಿಮ್ಮಕ್ಕ ಅವರು ಸುಮಾರು 20 ಮಾಡಲೇಬೇಕು, ಒಂದು ವಾರ ಆದರೂ ಹೆರಿಗೆ ಮಾಡಲೇಬೇಕು. ಹೆರಿಗೆ ಆಗದಿದ್ರೆ ಆ ದೇವ್ರಿಗೆ ಕಾಯಿ ಕೊಡೋದು, ಈ ದೇವ್ರಿಗೆ ಕಾಯಿ ಕೊಡೋದು, ಸ್ವಾಮಿ ನಿಮ್ಗೆ ಹೆರಿಗೆ ಆಗಿಬಿಟ್ರೆ ನಿಮ್ಮ ಹೆಸರಿಡ್ತೀವಿ ಸ್ವಾಮಿ ಅಂತ ದೇವ್ರ ಹೆಸರಿಟ್ರು. ಅಂತ ಒಂದು ಕಷ್ಟದಲ್ಲಿ ಹೆರಿಗೆ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಇದು. ಈಗೆಲ್ಲ ಆಪ್ರೇಷನ್ ಮಾಡ್ತಾರೆ, ಸಿಸೇರಿಯನ್ ಆಗಿ.